ನಮಸ್ಕಾರ ಎಲ್ರಿಗೂ, ಅಮ್ಮನ ಕೈ ರುಚಿಗೆ ಸ್ವಾಗತ. ನಾನಿವತ್ತು 1 kg puliyogare powder ಮಾಡೋದು ತೋರಿಸ್ತಾ ಇದ್ದೀನಿ. ಜೀರಿಗೆ, ಧನ್ಯಾ, ಮೆಂತೆ, ಬೆಲ್ಲ, ಕರಿಬೇವು, ಸಾಸಿವೆ, ಮೆಣಸು, ಎಳ್ಳು, ಒಣ ಕೊಬ್ಬರಿ, ಹುಣಸೆಹಣ್ಣು, ಇಂಗು, ಬ್ಯಾಡಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಮಣ್ಕಟ್ ಮೆಣಸಿನ್ಕಾಯಿ. ಇದಿಷ್ಟು ಪುಳಿಯೋಗರೆ ಪೌಡ್ರ್ ಮಾಡೋಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು. ಇದೆಲ್ಲ ಹುರ್ಕೊಳ್ಳೋಣ. ಇವಾಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಮೆಂತ್ಯ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಮೆಂತ್ಯ ಒಂದು 70 ಗ್ರಾಮ್ ಬೇಕಾಗತ್ತೆ. ಅದನ್ನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ಲೋ ಫ್ಲೇಮಲ್ಲಿ ಕೆಂಪಗೆ ಹುರ್ಕೋಬೇಕು. ಆವಾಗ ಕಹಿ ಇರಲ್ಲ. ನೋಡಿ, ಮೆಂತ್ಯ ಎಲ್ಲ ಚೆನ್ನಾಗಿ ಕೆಂಪಗೆ ಹುರಿದಿದ್ದೀನಿ. ಈಗ ಇದನ್ನು ಬೇರೆ ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಚೆನ್ನಾಗಾಗಿದೆ ಕೆಂಪಗೆ. ಈ ಥರ ಹುರ್ಕೊಂಡ್ರೆ ಪುಳಿಯೋಗರೆ ಮಾಡಲಿ ಏನೇ ಮಾಡಲಿ ಕಹಿ ಬರಲ್ಲ. ಮೆಂತ್ಯನೇ ಯಾವಾಗ ಚೆನ್ನಾಗಿ ಹುರ್ಕೊಳ್ತೀವೋ. ಈಗ ನೋಡಿ ಕೆಂಪಗಾಗಿದೆ. ಈಗ ತೆಕ್ಕೊಳ್ತಾ ಇದ್ದೀನಿ ಬೇರೆ ಒಂದು ಪ್ಲೇಟ್ಗೆ. ಈಗ ಮೆಣಸು ಒಂದು 40 ಗ್ರಾಮ್ ಹಾಕ್ಕೊಂಡು ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬರಬೇಕು, ಆ ಥರ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಏನೇ ಹುರಿಬೇಕಾದ್ರೂ ಸ್ಲೋ ಫ್ಲೇಮ್ ಇಟ್ಕೊಂಡು ಹುರಿ ಕಡಿಮೆ ಇಟ್ಕೊಂಡು ಹುರ್ಕೋಬೇಕು. ಆವಾಗಲೇ ಚೆನ್ನಾಗಿ ಹದವಾಗಿ ಹುರಿಯುತ್ತೆ. ಇದು ಗಮ್ಮಂತ ವಾಸನೆ ಬರುತ್ತೆ. ಇದೂ ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಈ ಥರ ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ಈ ಥರ ಹುರ್ಕೊಳ್ಬೇಕು. ಇದೂ ಕಮ್ಮಗೆ ಚೆನ್ನಾಗಿರುತ್ತೆ. ನೋಡಿದ್ರ ಎಷ್ಟು ಸೌಂಡ್ ಬರ್ತಾ ಇದೆ, ಪಟ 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 ಅಂತ. ಈಗ ಚೆನ್ನಾಗಿ ಹುರಿದಿದೆ. ಇದನ್ನು ತೆಕ್ಕೊಳ್ತೀನಿ ಬೇರೆ ಒಂದು ಪ್ಲೇಟ್ಗೆ. ತುಂಬ ಹುರಿಬಾರ್ದು, ಕಪ್ಪಗಾಗ್ಬಿಡುತ್ತೆ. ಈಗ ಜೀರಿಗೆ ಒಂದು 250 ಗ್ರಾಮ್ ಜೀರಿಗೆ ಹಾಕ್ಕೊಂಡು ಇದನ್ನು ಅಷ್ಟೇ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಗಮ್ ಅಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಜೀರಿಗೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಪೌಡ್ರು ಪರಿಮಳ ಬರ್ತಾ ಇರುತ್ತೆ. ಜೀರಿಗೆ ಚೆನ್ನಾಗಿ ಗಮ್ಮಂತ ವಾಸನೆ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹುರ್ಕೊಳ್ಬೇಕು, ಕೆಂಪಗಾಗಬೇಕು ಇದೂ. ಆವಾಗಲೇ ಜೀರಿಗೆ ಸ್ಮೆಲ್ ಚೆನ್ನಾಗಿ ಬರೋದು. ಹುರಿ ಯಾವಾಗಲೂ ಕಡಿಮೆ ಇಟ್ಕೊಂಡೇ ಹುರ್ಕೋಬೇಕು. ಚೆನ್ನಾಗಿ ಆಗ್ತಾ ಇದೆ ಈಗ.
ಒಂದು ಸ್ವಲ್ಪ ಆದಮೇಲೆ ಬೇರೆ ಪ್ಲೇಟ್ಗೆ ತೆಗೆದಿಡ್ತಾ ಇದ್ದೀನಿ. ಇವಾಗ ಇದಾಗಿದೆ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ, ಕೆಂಪಗಾಗಿದೆ, ಗಮ್ಮಂತ ವಾಸನೆ ಬರ್ತಾಯಿದೆ. ಇದನ್ನು ಬೇರೆ ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಒಂದು 200 ಗ್ರಾಮ್ ಧನಿಯಾ ಇದೆ. ಇದನ್ನು ಅಷ್ಟೇ ಚೆನ್ನಾಗಿ ಗಮ್ಮಂತ ಹುರ್ಕೊಳ್ಬೇಕು. ಇದು ಅಷ್ಟೇ ಸೀಸಬಾರ್ದು, ಚೆನ್ನಾಗಿ ಧನಿಯಾ ಸ್ಮೆಲ್ ಬರುತ್ತೆ ಅಲ್ಲಿವರೆಗೂ ಹುರ್ಕೋಬೇಕು. ಆವಾಗ ಪೌಡ್ರು ಚೆನ್ನಾಗಿರತ್ತೆ. ಜಾಸ್ತಿ ಕೆಂಪಗೆ ಮಾಡೋಕ್ಕೆ ಹೋಗಬೇಡಿ, ಸ್ಲೋ ಫ್ಲೇಮಲ್ಲೇ ಹುರ್ಕೊಳ್ತಾನೇ ಇರಿ, ಚೆನ್ನಾಗಿರುತ್ತೆ. ಈಗ ಧನಿಯಾ ಜೊತೆಗೇ ಒಂದು 20 ಗ್ರಾಮ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಧನಿಯಾದ ಜೊತೆನೇ ಹುರ್ಕೊಳ್ಳೋಣ. ಇವು ಅಷ್ಟೇ ಗರಿಗರಿಯಾಗಿ ಆಗೋವರೆಗೂ ಹುರ್ಕೊಳ್ಬೇಕು. ಸಾಸಿವೆ ಮತ್ತು ಕರಿಬೇವು ಎಲ್ಲ ಧನಿಯಾ ಜೊತೆ ಹುರ್ಕೊಂಡ್ರೇ ಚೆನ್ನಾಗಿರೋದು. ನೋಡಿ, ಇದು ಮೂರೂ ಸರಿ ಸಮವಾಗಿ ಹುರಿಯುತ್ತೆ. ಸಾಸಿವೆನೂ ಚಿಟಪಟ ಅಂತ ಇದೆ, ಮತ್ತು ಕರಿಬೇವು ಗರಿಗರಿಯಾಗಿ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಎಲ್ಲ ಸಮವಾಗಿ ಹುರ್ಕೊಂಡು ಎಲ್ಲ ಎಲ್ಲ ನೋಡಿ ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ಕರಿಬೇವು ಅಷ್ಟೇ ಬಾಡಿದೆ, ಇನ್ನೂ ಸ್ವಲ್ಪ ಬಾಡಬೇಕು. ಅದು ಅಷ್ಟೇ ಗರಿ ಗರಿಯಾಗಿ ಆಗಬೇಕು, ಇಲ್ಲಾಂದರೆ ಪೌಡ್ರ್ ಮಾಡುವಾಗ ಜಾರ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಇನ್ನೂ ಸ್ವಲ್ಪ ಆಗಲಿ, ಧನಿಯಾನೂ ಇನ್ನೂ ಸ್ವಲ್ಪ ಆಗಬೇಕು. ಸಾಸಿವೆನೂ ಚಿಟಪಟ ಅಂತ ಇದೆ, ಇನ್ನು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಕರಿಬೇವೆಲ್ಲ ಚೆನ್ನಾಗಿ ಬಾಡಿದೆ, ಗರಿ ಗರಿಯಾಗಿದೆ, ಸಾಸಿವೆನೂ ಚೆನ್ನಾಗಾಗಿದೆ. ಈಗ ಇದಾಗಿ ತೆಗಿತಾ ಇದ್ದೀನಿ, ಬೇರೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಇದೇ ಬಾಣಲಿಗೆ ಒಂದು 150 ಗ್ರಾಮ್ ಬಿಳಿ ಎಳ್ಳು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅಷ್ಟೇ ಚಿಟಪಟ ಅಂತ ಸೌಂಡ್ ಬರಬೇಕು, ಚೆನ್ನಾಗಿ ಹುರ್ಕೋಬೇಕು. ಆವಾಗಲೇ ಪುಳಿಯೋಗರೆ ಪೌಡ್ರಿಗೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡೋದಿದೆ ಇದು. ಮತ್ತು ಒಣಕೊಬ್ಬರಿನೂ ಹುರ್ಕೋಬೇಕು, ಅದನ್ನು ತೋರಿಸ್ತೀನಿ. ನೋಡಿ, ಇದು ಬಿಳಿ ಎಳ್ಳು ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ಈಗ ಇದು ಆಗಿದೆ, ಕೆಂಪಗಾಗಿದೆ, ತೆಕ್ಕೊಳ್ತಾ ಇದ್ದೀನಿ. ಈ ಥರ ಕೆಂಪಗಾಗಬೇಕು, ಸೌಂಡ್ ಬರ್ತಾ ಇದೆ.
ಚಿಟ ಚಿಟ ಅಂತ ಇದೆಯಲ್ಲ ನೋಡಿ, ಈ ರೀತಿಯಾಗಿ ಹುರ್ಕೋಬೇಕು. ಆವಾಗಲೇ ಚೆನ್ನಾಗಿ ಪುಡಿ ಆಗುತ್ತೆ, ಇಲ್ಲಾಂದರೆ ಆಯ್ಲಿ ಆಯ್ಲಿ ಆಗಿಬಿಡುತ್ತೆ. ಹುರಿದಿದ್ರೇ ಚೆನ್ನಾಗಾಗೋದು ಪೌಡ್ರು. ಈಗ ತೆಕ್ಕೊಳ್ತಾ ಇದ್ದೀನಿ, ಆಗಿದೆ ಇದು. ಈಗ ಒಣ ಕೊಬ್ಬರಿ ತುರಿ ಒಂದು ಗಿಟಕಷ್ಟು ತುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಗರಿ ಗರಿಯಾಗಿ ಹುರ್ಕೋಬೇಕು, ಮೆತ್ತಗಿರಬಾರ್ದು, ಪುಡಿ ಮಾಡೋಕ್ಕೆ ಚೆನ್ನಾಗಿರಲ್ಲ. ತರಿ ತರಿಯಾಗಿ ಚೆನ್ನಾಗಿ ಗರ್ಗರಿಯಾಗಿ ಇರಬೇಕು. ಮುಟ್ಟು ನೋಡಿದ್ರೆ ಗರ್ಗರಿಯಾಗಿರಬೇಕು, ಆ ಥರ ಹುರ್ಕೋಬೇಕು. ಇದು ಅಷ್ಟೇ ಸಣ್ಣ ಹುರಿಯಲ್ಲಿ ಹುರ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಕೆಂಪಗೆ ಹುರ್ಕೊಂಡಿದ್ದೀನಿ, ತುಂಬ ಸೀಸಬಾರ್ದು, ಗರ್ಗರಿಯಾಗಿ ಆಗಿದೆ. ಈಗ ಇದು ಬೇರೆ ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಈಗ ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 200 ಗ್ರಾಮ್ ಮೆಣಸಿನ್ಕಾಯಿ ಬೇಕಾಗುತ್ತೆ. ಬ್ಯಾಡಗೆ ಮೆಣಸಿನ್ಕಾಯಿ ಮಾತ್ರ 200 ಗ್ರಾಮ್ ಬೇಕಾಗುತ್ತೆ. ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು 10 ಗ್ರಾಮ್ ಬೇಕಾಗುತ್ತೆ. ಈ ಮೆಣಸಿನ್ಕಾಯಿನ ಇದನ್ನು ಅಷ್ಟೇ ಕೆಂಪಗೆ ಹುರ್ಕೊಳ್ಳೋಣ. ಇದೇನು ಘಾಟ್ ಬರಲ್ಲ, ಇದಕ್ಕೇನು ಆಯಿಲ್ ಏನು ಬೇಕಾಗಲ್ಲ. ಇವಾಗ ಆಗಿದೆ ಇದು ಮೆಣಸಿನ್ಕಾಯಿ ಚೆನ್ನಾಗಿ ಗರಿ ಗರಿಯಾಗಿ ಆಗಿದೆ ನೋಡಿ. ಮುರಿದ್ರೆ ಎಷ್ಟು ಚೆನ್ನಾಗಿ ಮುರಿಯುತ್ತೆ. ಈ ಥರ ಗರಿ ಗರಿಯಾದ ಆದಾಗ ಕಪ್ಪಗೆ ಮಾಡ್ದಿರ ಚೆನ್ನಾಗಿ ಹುರ್ಕೊಂಡು ಈಗ ಬೇರೆ ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಒಂದು 50 ಗ್ರಾಮು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಇದನ್ನು ಅಷ್ಟೇ ಗರ್ಗರಿಯಾಗಿ ಹುರ್ಕೋಬೇಕು. ನೋಡಿ, ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದು ಕೆಂಪಗಾಗಿದೆ. ಇದನ್ನು ತೆಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ಈಗ ಇದೇ ಬಾಣಲಿಗೆ ಮಣ್ಕಟ್ಟು ಮೆಣಸಿನ್ಕಾಯಿ ಒಂದು 10 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಖಾರಕ್ಕೆ. ಅದೆಲ್ಲ ಈ ಮೆಣಸಿನ್ಕಾಯಿ ಅಷ್ಟೇ ಖಾರಕ್ಕೆ ಅಂತ ಹಾಕಿರೋದು. ಬ್ಯಾಡಗೆ ಮೆಣಸಿನ್ಕಾಯಿ ಎಲ್ಲನೂ ಕಲರ್ಗೆ ಅಂತ, ಇದು ಖಾರಕ್ಕೆ ಅಂತ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಕೆಂಪುಗೆ ಗರ್ಗರಿಯಾಗಿ ಹುರ್ಕೋಬೇಕು. ಪೌಡ್ರು ಚೆನ್ನಾಗಾಗತ್ತೆ, ಕಲರು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕೆಂಪಗೆ ಹುರ್ಕೊಂಡಿದ್ದೀನಿ. ಈಗ ಸಾಕು ಇಷ್ಟ ಆಗಿರೋದು, ಇಲ್ಲಾಂದರೆ ಸೀದ್ ಹೋಗುತ್ತೆ. ಸ್ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಗಲಗಲ ಅಂತ ಸೌಂಡ್ ಮಾಡ್ತಾಯಿದೆ. ಈಗ ತೆಕ್ಕೊಳ್ತಾ ಇದ್ದೀನಿ ಬೇರೆ ಪ್ಲೇಟ್ಗೆ. ನೋಡಿ, ಇದೆಲ್ಲ ಹುರ್ಕೊಂಡಿದ್ದೀನಿ. ಇದೆಲ್ಲ ತಣ್ಣಗಾಗಲಿ ಅಲ್ಲಿವರೆಗೂ ಆಗಲೇ ಹುಣ್ಸೆಹಣ್ಣು ತೋರಿಸೋದನ್ನಲ್ಲ, ಅದನ್ನು ಬಿಸಿ ನೀರಲ್ಲಿ ನೆನೆಸಿ ಕಿವುಚಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಒಲೆ ಮೇಲೆ ಕುದಿಯೋಕ್ಕೆ ಇಡ್ತಾ ಇದ್ದೀನಿ. ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಇದಕ್ಕೆ ಸುಮಾರು ಒಂದು 1/4 kg ಅಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ ಚಿಟಪಟ ಅನ್ನಲಿ. ಒಂದು ಇಡೀ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಸಾಸಿವೆ ಚಿಟ್ಗುರ್ತಾ ಇದೆ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಇಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು 250 ಗ್ರಾಮು ಹುಣಸೆಹಣ್ಣು ಕಿವುಚಿ ಇಟ್ಕೊಂಡಿದ್ದೆ, ಅದನ್ನು ಈ ಆಯಿಲ್ ಒಳಗಡೆ ಹಾಕ್ತಾ ಇದ್ದೀನಿ. ಈಗ ಈ ಹುಣಸೆ ಹುಳಿ ಹಾಕಿದ್ದೀವಲ್ಲ, ಅದ್ರ ಜೊತೆಗೇ ಒಂದು 200 ಗ್ರಾಮ್ ಬೆಲ್ಲ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಒಂದು 100 ಗ್ರಾಮ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪೇ ಹಾಕ್ಕೊಳ್ಬೇಕು ಇದಕ್ಕೆ, ಚೆನ್ನಾಗಿರತ್ತೆ. ಈಗ ಒಂದು ಸ್ಪೂನು ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ 1 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಕುದೀಲಿ. ಇದೆಲ್ಲ ಚೆನ್ನಾಗಿ ಕುದಿಬೇಕು, ಗಟ್ಟಿಗಾಗಬೇಕು. ಈ ಹುಣಸೆ ಹುಳಿ ಗೊಜ್ಜು ಗಟ್ಟಿಗಾಗಬೇಕು, ಅಲ್ಲಿವರೆಗೂ ಕುದಿಬೇಕು. ಈಗ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದ ಹುರಿದು ಪುಡಿ ಮಾಡಿ ಪೌಡ್ರನ್ನ ಇದಕ್ಕೆ ಸೇರಿಸ್ಬೇಕು. ಪುಡಿ ಮಾಡ್ಕೊಳ್ಳೋಣ ಈಗ. ನೋಡಿ, ಹುಣಸೆ ಗೊಜ್ಜೆಲ್ಲ, ಹುಣಸೆಹಣ್ಣಿನ ಗೊಜ್ಜೆಲ್ಲ ಚೆನ್ನಾಗಿ ಗಟ್ಟಿಗಾಗಿದೆ. ಈ ಥರ ಕುದಿಬೇಕು, ಗಟ್ಟಿಗಾಗಬೇಕು. ಅಲ್ಲಿವರೆಗೂ ಪೌಡ್ರನ್ನ ಬೆರೆಸಬಾರ್ದು. ನೋಡಿ, ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆರೆಸ್ಕೊಳ್ಳೋಣ. ಒಂದು ಅರ್ಧ ಕೆ ಜಿಯಷ್ಟು ಪುಳಿಯೋಗರೆ ಪೌಡ್ರು ಈ ಗೊಜ್ಜಿಗೆ ಬೆರೆಸ್ಕೊಳ್ಬೇಕು. ಆಗ 1 kg ಅಷ್ಟು ಪುಳಿಯೋಗರೆ ಗೊಜ್ಜಾಗತ್ತೆ. ಗಂಟಿಲ್ಲದಂಗೆ ನೋಡಿ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಒಂದು ಅರ್ಧ kg ಅಷ್ಟು ನಾನು ಬೆರೆಸ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದೂ ಸ್ವಲ್ಪ ಕುದಿಬೇಕು ಈ ಗೊಜ್ಜಲ್ಲಿ. ಈಗ ಇನ್ನೂ ಇದಕ್ಕೆ ಆಯಿಲ್ ಹಾಕಬೇಕು. ಈ 1 kg puliyogare ಗೊಜ್ಜು ಮಾಡೋದಕ್ಕೆ 1 kg ಅಷ್ಟು ಆಯಿಲ್ ಹಿಡಿಯುತ್ತೆ. ಈಗ ಮತ್ತೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆ ಹಾಕ್ಕೊಳ್ಳೋದು ನೋಡೋಣ ಹೇಗೆ ಅಂತ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ 1 ಲೀಟ್ರಷ್ಟು ಆಯಿಲ್ ಹಾಕಿದ್ದೀನಿ. ಅಷ್ಟು ಆಯಿಲ್ ಹಿಡಿಯುತ್ತೆ ಇದಕ್ಕೆ. ಇಲ್ಲಾಂದರೆ ಪುಳಿಯೋಗರೆ ಗೊಜ್ಜು ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ಈಗ ಈ ಪುಳಿಯೋಗರೆ ಗೊಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ಬೇಕು. ಇದಕ್ಕೂ ಅಷ್ಟೇ ಒಂದು 1/4 ಲೀಟ್ರಷ್ಟು ಆಯಿಲ್ ಹಿಡಿಯುತ್ತೆ. ಆಯಿಲ್ ಕಾದಿದೆ. ಒಂದು 100 ಗ್ರಾಮಷ್ಟು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 50 ಗ್ರಾಮ್ ಇದೆ.
ಇದೆಲ್ಲ ಸ್ಲೋ ಫ್ಲೇಮಲ್ಲಿ ಕೆಂಪಗೆ ಹುರ್ಕೋಬೇಕು. ಗರ್ಗರಿಯಾಗಿ ಆಗುತ್ತೆ. ಉರಿ ಕಡಿಮೆ ಇಟ್ಕೊಂಡು ಹುರ್ಕೊಂಡು ನೋಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ, ಇದೆಲ್ಲ ಸ್ವಲ್ಪ ಕೆಂಪಗಾಗಿದೆ. ಈಗ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದು ಅಷ್ಟೇ ಒಂದು ಸ್ವಲ್ಪ ಗರಿ ಗರಿಯಾಗಿ ಆಗಲಿ, ಅಲ್ಲಿವರೆಗೂ ಹುರ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೆಂಪಗಾಗಿದೆ, ಇನ್ನೂ ಸ್ವಲ್ಪ ಹುರ್ಕೋಬೇಕು. ಗರಿಗರಿಯಾಗಿ ಆಗಬೇಕು, ಆವಾಗಲೇ ಪುಳಿಯೋಗರೆ ಒಳಗಡೆ ಚೆನ್ನಾಗಿರುತ್ತೆ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಎಲ್ಲ ಎಷ್ಟು ಚೆನ್ನಾಗಾಗಿದೆಯಲ್ಲ, ಕಲರ್ಫುಲ್ಲಾಗಿದೆಯಲ್ಲ. ಈಗ ಇದು ರೆಡಿಯಾಗಿದೆ. ಪುಳಿಯೋಗರೆ ಗೊಜ್ಜು ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಕಡಲೆ ಬೀಜ ಎಲ್ಲ ಎಷ್ಟು ಚೆನ್ನಾಗಾಗಿದೆ. ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಈಗ ಇದು ಪುಳಿಯೋಗರೆ ಗೊಜ್ಜಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಪುಳಿಯೋಗರೆ ಗೊಜ್ಜಿಗೆ ಈ ಒಗ್ಗರಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ 1.5 kg ಪುಳಿಯೋಗರೆ ಗೊಜ್ಜಾಗಿದೆ. ಈ ಗೊಜ್ಜಿದ್ರೆ ಸಾಕು, ಮನೇಲಿ ಎಷ್ಟೋ ಹೆಲ್ಪ್ ಆಗುತ್ತೆ. ಯಾವಾಗಲೂ ಎಲ್ಲಾದರೂ ಹೋಗಬೇಕಾದ್ರೆ ಅರ್ಜೆಂಟಾಗಿ ಈ ಪುಳಿಯೋಗರೆ ಗೊಜ್ಜಿದ್ರೆ ಅನ್ನ ಮಾಡಿಕೊಂಡು ಬೆರೆಸ್ಕೊಂಡು ತೊಗೊಂಡು ಹೋಗ್ಬಿಡ್ಬೋದು. ಅಷ್ಟು ರುಚಿಯಾಗಿರುತ್ತೆ. ತುಂಬಾ ಖಾಲಿ ಆಗ್ತಾ ಇರುತ್ತೆ ನಮ್ಮ ಮನೆಯಲ್ಲಿ. ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.